ಹಲೋ, ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. ಎರಡು ವರ್ಷ ಆದಮೇಲೆ ಮಕ್ಕಳು ಅವರಷ್ಟಕ್ಕೆ ಅವರು ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಆಟ ಆಡಬೇಕು, ಏನಾದರೂ ಒಂದು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇದ್ದರೆ ನಾವು ಸುಮಾರಷ್ಟು ಆ್ಯಕ್ಟಿವಿಟೀಸ್ ಮಾಡಿಸಬಹುದು. ಅಂದರೆ ನಾವು ಅವರಿಗೆ ಹೇಳಿಕೊಡ್ಬಹುದು. ನಾವೇನಾದರೂ ಕೆಲಸದಲ್ಲಿ busy ಇರುವಾಗ ಅವ್ರು ಅವರಷ್ಟಕ್ಕೆ ಕುತ್ಕೊಂಡು ಆ ಆ್ಯಕ್ಟಿವಿಟಿಯನ್ನು ಕಂಟಿನ್ಯೂ ಮಾಡ್ತಾ ಇರ್ತಾರೆ. ಅದರಲ್ಲಿ ಒಂದು ಮೇಯ್ನ್ ಆಗಿ ಅವರು ಇಷ್ಟಪಡುವಂತಹ ವಿಷಯ ಏನಂದರೆ ಪೇಂಟಿಂಗ್. ಕ್ರಯಾನ್ಸ್ ಅಥವಾ ಕಲರ್ ಪೆನ್ಸಿಲ್ ಏನಾದರೂ ಕೊಟ್ಟು ಅವ್ರ ಹತ್ರ ಪೇಂಟಿಂಗ್ ಮಾಡಿಸಬಹುದು. ಡ್ರಾಯಿಂಗ್ ಇಂಟ್ರೆಸ್ಟ್ ಇದ್ದರೆ ಅದನ್ನು ಕೂಡ ಮಾಡಿಸಬಹುದು. ಆದರೆ ಡ್ರಾಯಿಂಗ್ ಇಷ್ಟು ಬೇಗ ಗೊತ್ತಾಗೋದಿಲ್ಲ ಅವರಿಗೆ. ಇನ್ನು ಆರುಷ್ಗೆ ಮೂರು ವರ್ಷ ಆಗ್ತದೆ ಜೂನ್ ಬಂದರೆ. ಸೊ ಅವನಿಗೆ ನಾನು ಒಂದು ವರ್ಷ ಆದಮೇಲೆ ಕ್ರಯಾನ್ಸ್ ಕೊಡ್ತಿದ್ದೆ, ಚಿಕ್ಕ ಮಕ್ಕಳಿಗೆ ಕೊಡುವಂಥದ್ದು. ಅದರ ವಿಡಿಯೋಸ್ ಕೂಡ ನಾನು ಅವಾಗವಾಗ ಹಾಕ್ತಿದ್ದೆ, ಬೇರೆ ಥರದ್ದು ಕ್ರಯಾನ್ಸ್. ಇವಾಗ ನಾರ್ಮಲ್ ಕ್ರಯಾನ್ಸೇ ಕೊಡ್ತೇನೆ, ಕಲರ್ ಪೆನ್ಸಿಲ್ ಕೂಡ ಕೊಡ್ತೇನೆ. ಆದರೆ ಅವನಿಗೆ ಕ್ರಯಾನ್ಸ್ ಇಷ್ಟ ಆಗುತ್ತೆ ಕಲರ್ ಪೆನ್ಸಿಲ್ಗಿಂತ, ಯಾಕಂದರೆ ಅದು ತುಂಬ ಚೆನ್ನಾಗಿ ಏನು ಕಾಣೋದಿಲ್ಲ ಅಲ್ವಾ ಕಲರ್ ಪೆನ್ಸಿಲಲ್ಲಿ. ಸೊ ಕ್ರಯಾನ್ಸ್ ತುಂಬಾ ಇಷ್ಟಪಡ್ತಾನೆ. ನಾವೇನು ಜಾಸ್ತಿ ಕಲರ್ ಪೆನ್ಸಿಲ್ ಕ್ರಯಾನ್ಸ್ ಎಲ್ಲ ಕೊಡಬೇಕು ಅಂತ ಇಲ್ಲ ಮಕ್ಕಳಿಗೆ. ಒಂದೆರಡು ಮೂರು ವೆರೈಟೀಸ್ ತಂದು ಕೊಟ್ರೆ ಸಾಕು, ಅದು ಸುಮಾರು ದಿನ ಬರುತ್ತೆ, ಅದೇನು ಬೇಗ ಖಾಲಿ ಆಗೋದಿಲ್ಲ. ಆದ್ರೆ ನಮ್ಮ ಆರುಷ್ ಏನ್ ಮಾಡ್ತಾನೆ, ತುಂಬಾ ಒತ್ತಿ ಕೊಡೋದ್ರಿಂದ ಸ್ವಲ್ಪ ಬೇಗ ಖಾಲಿ ಆದಾಗ ಆಗುತ್ತೆ. ಆದ್ರೂನು ಪರವಾಗಿಲ್ಲ, ಇದು ಸುಮಾರಷ್ಟು ದಿನ ಬರ್ತದೆ. ನಾವು ಮಕ್ಕಳಿಗೆ ಬೇರೆ ಬೇರೆ ತರದ್ದು ಆಕ್ಟಿವಿಟೀಸ್ ಮಾಡಿಸ್ಬೇಕು ಅಂತ ಇರುವಾಗ ನಾವು ಒಂದು ವಾರದಲ್ಲಿ ಒಂದೆರಡು ದಿನ ಪೇಂಟಿಂಗ್ ಆದ್ರೆ ಒಂದೆರಡು ದಿನ ಅದು ನಾರ್ಮಲ್ ಟಾಯ್ಸ್ ಅಲ್ಲಿ ಆಟ ಆಡೋದು, ಮತ್ತೊಂದ್ ಎರಡು ದಿನ ಸ್ಟೋರಿ ಬುಕ್ಸ್ ಅನ್ನ ನೋಡೋದು, ಮತ್ತೊಂದ್ ಎರಡು ದಿನ ಏನಾದ್ರೂ ಒಂದು ಬೇರೆ ತರದ್ದು ಆಕ್ಟಿವಿಟಿ ಮಾಡೋದು, ಅಥವಾ ಆಕ್ಟಿವಿಟಿ ಬುಕ್ಸ್ ಎಲ್ಲ ಸಿಗುತ್ತೆ ಅದ್ರಲ್ಲಿ ಆಕ್ಟಿವಿಟಿ ಮಾಡಿಸೋದು. ನಾವು ಆ ಥರ ಎಲ್ಲ ಪ್ಲಾನ್ ಮಾಡಿ ಇದ್ರೆ ಚೆನ್ನಾಗಿರುತ್ತೆ. ಅವ್ರದ್ದೊಂದು ವಾರ ಸ್ಮೂತ್ ಆಗಿ ಚೆನ್ನಾಗಿ ಹ್ಯಾಪಿಯಾಗಿ ಸ್ಪೆಂಡ್ ಆಗುತ್ತೆ. ಯಾವಾಗ್ಲೂ ಒಂದೇ ತರ ಆಕ್ಟಿವಿಟೀಸ್ ಇದ್ರೆ ಅವರಿಗೆ ಕೂಡ ಬೋರ್ ಆಗುತ್ತೆ ಅಲ್ವಾ. ಸೊ ಒಂದ್ ಸ್ವಲ್ಪ ದೊಡ್ಡವ್ರು ಆದ್ಮೇಲೆ ಅವ್ರಿಗೆ ಏನ್ ಇಷ್ಟ, ಅವ್ರದ್ದು ಇಂಟ್ರೆಸ್ಟ್ ಏನ್ ಏರಿಯಾ ಏನಿದೆ ಅದನ್ನ ಅವ್ರು ಹಿಡ್ಕೊಂಡು ಮುಂದೆ ಹೋಗ್ತಾರೆ. ಇವಾಗ ಅವ್ರು ಅಷ್ಟೊಂದು ಚೂಸ್ ಮಾಡ್ಲಿಕ್ಕೆ ಅವರಿಗೆ ಕೂಡ ಗೊತ್ತಾಗೋದಿಲ್ಲ. ಸೊ ನಾವು ಸಿಂಪಲ್ ಆಗಿ ಅವರನ್ನ ಎಂಗೇಜ್ ಆಗಿ ಇಡೋದಕ್ಕೆ ಡ್ರಾಯಿಂಗ್, ಪೇಂಟಿಂಗ್ ಅಥವಾ ಅವ್ರದ್ದು ನಾರ್ಮಲ್ ಟಾಯ್ಸ್ ಕೊಡೋದು, ಈ ತರ ಎಲ್ಲ ಮಾಡಿದ್ರೆ ಚೆನ್ನಾಗಿರ್ತದೆ. ಇಲ್ಲಂದ್ರೆ ನಾವು ಈ ಎಲ್ಲ ಟೈಮನ್ನ ಟಿವಿ, ಮೊಬೈಲ್ ಆ ಥರ ಕೊಟ್ಟು ಅವರನ್ನ busy ಆಗಿ ಇಡಬೇಕಾಗತ್ತೆ. ಬಟ್ ನಾನು ವಾರ ಅಂದ್ರೆ ವೀಕ್ ಡೇಸ್ ಅಲ್ಲಿ ಟಿವಿ ಹಾಕೋದೇ ಇಲ್ಲ, ಟು ಬಿ ಹಾನೆಸ್ಟ್ ಇಲ್ಲ. ಅಪರೂಪಕ್ಕೆ ಒಂದೊಂದ್ ದಿನ, ತಿಂಗಳಲ್ಲಿ ಒಂದು ದಿನ ಹಾಕಿದ್ರೆ ಏನಾದ್ರೂ ಅರ್ಜೆಂಟ್ ಇರುವಾಗ ಹಾಕಬಹುದು. ಇಲ್ಲದ್ರೆ ನಾನು ವೀಕ್ ಡೇಸ್ ಅಲ್ಲಿ ಟಿವಿ ಹಾಕೋದೇ ಇಲ್ಲ ಅವನಿಗೆ. ಅವನು ಈ ತರದ ಕೆಲಸದಲ್ಲೇ busy ಆಗಿರ್ತಾನೆ. ಅಂಡ್ ನನಗೆ ಸೇಮ್ ಟೈಮ್ ಏನಾದ್ರೂ ಕೆಲಸ ಇದ್ರೆ ನಾನು ಕೂಡ ಅವನ ಜೊತೆ ಕುತ್ಕೊಂಡು ಮಾಡ್ತೇನೆ. ಇನ್ನು ಏನಂದ್ರೆ ಅವ್ನು ಹಂಡ್ರೆಡ್ ಪರ್ಸೆಂಟ್ ನನಗೆ ಟೈಮ್ ಕೊಡ್ತಾನೆ ಅಂತ ಹೇಳೋದಕ್ಕಾಗೋದಿಲ್ಲ. ಅವನು ಚಿಕ್ಕ ಮಕ್ಕಳಲ್ವಾ, ಅವರಿಗೆ ಕೂಡ ಅಷ್ಟು ಹಂಡ್ರೆಡ್ ಪರ್ಸೆಂಟ್ ಕಾನ್ಸಂಟ್ರೇಟ್ ಮಾಡೋದಕ್ಕೆ ಆಗೋದಿಲ್ಲ, ಅವರಿಗೆ ಕೂಡ ಡಿವಿಯೇಷನ್ ಆಗುತ್ತೆ. ಸೊ ನಮ್ಮ ಹತ್ರ ಕೂಡ ನಾರ್ಮಲ್ ಆಗಿ ಮಕ್ಕಳು ಬರ್ತಾರೆ, ನಾವೇನಾದ್ರೂ ಕೆಲಸ ಮಾಡುವಾಗ ಅದನ್ನ ಕೂಡ ನಾವು ಹ್ಯಾಪಿಯಾಗಿ ಅಕ್ಸೆಪ್ಟ್ ಮಾಡ್ಬೇಕಾಗ್ತದೆ. ಒಂದೊಂದ್ಸಲ ನಮ್ಗೆ ಕಿರಿಕಿರಿ ಆದ್ರೂನುವೆ ಒಂದು ಹಂಡ್ರೆಡ್ ಟೈಮ್ಸ್ ಅಲ್ಲಿ ನೈಂಟಿ ನೈನ್ ಟೈಮ್ಸ್ ನಾವು ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ಬೇಕಾಗ್ತದೆ. ಒಂದು ಟೈಮ್ ಏನಾದ್ರೂ ನಮ್ಗೆ ಬೇಜಾರಲ್ಲಿ ನಾವು ಹಾಗೆ ಮಾಡ್ಬೇಡ ಹೀಗೆ ಮಾಡ್ಬೇಡ ಅಂತ ಹೇಳಿದ್ರುನುವೆ, ಅವನಿಗೆ ಸ್ಕೂಲಿಗೆಲ್ಲ ಹೋಗಿ ಅಭ್ಯಾಸ ಇಲ್ಲದಿದ್ರುನುವೆ ನಾವೇನ್ ಮಾಡ್ತೇವೆ, ಈ ಕಲರಿಂಗ್ ಬುಕ್ ಅನ್ನ ನೀಟಾಗಿ ಸಪರೇಟ್ ಆಗಿ ತೆಗೆದಿಡ್ತೇವೆ. ಕ್ರಯಾನ್ಸ್ ಆಗಿರಬಹುದು, ಕಲರ್ ಪೆನ್ಸಿಲ್ ಆಗಿರಬಹುದು, ಮತ್ತೆ ಅದಕ್ಕೊಂದು ಕಂಪಾಸ್ ಬಾಕ್ಸ್, ಆ ತರ ಒಂದು ಬ್ಯಾಗ್, ಅದನ್ನ ಸಪರೇಟ್ ಆಗಿ ತೆಗೆದಿಡ್ತೇವೆ. ಅದನ್ನ ಅವನ ಹತ್ರ ಯಾವಾಗ ನಾವು ಕಲರ್ ಕೊಡಿಸ್ಬೇಕು ಅಂತ ಇರ್ತದೆ ಅವಾಗ ಅದನ್ನ ತೆಗೆದು ಮತ್ತೆ ಅವನ ಹತ್ರ ಕಲರ್ ಕೊಡಿಸ್ತೇವೆ. ಅವನಿಗೆ ಕೂಡ ಒಂದು ಏನೋ ಒಂದು ಡಿಫ್ರೆಂಟ್ ಆದಂತಹ ಫೀಲ್ ಬರುತ್ತಲ್ವಾ, ಅದಕ್ಕೋಸ್ಕರ. ಹಾಗೆ ನಾನು ಬರೀತಿದ್ದಂತಹ ಬುಕ್ ಮತ್ತೆ ಪೆನ್ ತಗೊಂಡು ಅವನು ನಾನು ಬರೀತೇನೆ ನಾನು ಬರೀತೇನೆ ಅಂತ ಕೇಳ್ತಿದ್ದ. ಸೊ ಸ್ವಲ್ಪ ಹೊತ್ತು ಅವನಿಗೆ ಕೊಟ್ಟೆ. ಬೇಡ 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 ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳೋದಕ್ಕಿಂತ ಅದರಲ್ಲಿ ಬರೆದ್ರೆ ಏನು ದೊಡ್ಡ ಪ್ರಾಬ್ಲಮ್ ಆಗೋದಿಲ್ಲ. ಹಾಗೆ ಅವನಿಗೆ ನಾನು ಸ್ವಲ್ಪ ಹೊತ್ತು ಆಟ ಆಡೋದಕ್ಕೆ ಅದನ್ನ ಕೊಟ್ಟೆ. ಇನ್ನು ಇವಾಗ ವೆದರ್ ಚೇಂಜ್ ಆಗ್ತಿದೆ. ಸೊ ವಿಂಟರ್ ಹೋಗಿ ಆಲ್ರೆಡಿ ಸಮ್ಮರ್ ಬಂದಿದೆ, ಆದ್ರೂನು ಸ್ವಲ್ಪ ಹೇರ್ ತುಂಬಾ ಪ್ರಾಬ್ಲಮ್ ಆದಾಗಿದೆ. ಸೊ ಅದನ್ನ ವಾಶ್ ಮಾಡೋದಕ್ಕಂತ ಹೇಳಿ ಈ ಸೀಗೆಕಾಯಿ, ನೆಲ್ಲಿಕಾಯಿ ಎಲ್ಲ ಬರುತ್ತಲ್ವಾ, ಅದನ್ನ ಸ್ವಲ್ಪ ತಗೊಂಡು ಸೋಕ್ ಮಾಡಿ ಇಟ್ಟಿದ್ದೇನೆ. ಹಾಗೆ ನಾವು ಕೂದ್ಲಿಗೆ ಹಾಕೋದಕ್ಕೆ ಎಣ್ಣೆ ಮನೆಯಲ್ಲೇ ಪ್ರಿಪೇರ್ ಮಾಡ್ತೇನೆ ನಾನು. ಮನೇಲಿ ಎಲ್ಲರೂ ಅದೇ ಎಣ್ಣೆ ಯೂಸ್ ಮಾಡ್ತೇವೆ. ಅದು ಎಣ್ಣೆ ಖಾಲಿಯಾಗಿ ಸುಮಾರು ದಿನ ಆಯ್ತು. ಸೊ ಅದಾದ್ಮೇಲೆ ನಾನು ನಾರ್ಮಲ್ ಕೊಕೊನಟ್ ಆಯಿಲೇ ಯೂಸ್ ಮಾಡ್ತಿದ್ದೆ ನಾನು ಮತ್ತೆ ಮನೇಲಿ ಎಲ್ಲಾರು. ಇವತ್ತು ಸ್ವಲ್ಪ ಟೈಮ್ ಇತ್ತು ಅಂತ ಹೇಳಿ ಎಣ್ಣೆ ಬಿಸಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದೇನೆ. ಇದು ಮನೆಯಲ್ಲೇ ಒಂದು ಬಾಲ್ಕನಿಯಲ್ಲಿ ಪಾಟಲ್ಲಿ ಗಿಡ ನೆಟ್ಟಿದ್ದೆ, ಭೃಂಗರಾಜ್ ಅಂತ ಹೇಳ್ತೇವಲ್ವಾ, ಅದು ಒಂದೇ ಗಿಡ ಇತ್ತು, ಅದು ಸ್ವಲ್ಪ ಚೆನ್ನಾಗಿ ಬೆಳೆದಿದೆ. ಇವಾಗ ಇಷ್ಟು ಸೊಪ್ಪು ಸಿಕ್ಕಿದೆ. ಇನ್ನು ಜಾಸ್ತಿ ಇದ್ರೆ ಚೆನ್ನಾಗಿರ್ತದೆ. ಎಣ್ಣೆ ಬಿಸಿ ಮಾಡುವಾಗ ಈ ಎಲೆಯನ್ನು ನಾವು ತುಂಬಾ ಜಾಸ್ತಿ ಹಾಕ್ಬೇಕು ನಾರ್ಮಲ್ ಆಗಿ ಬೇರೆ ಗಿಡಕ್ಕಿಂತ. ಬಟ್ ನನ್ಗೆ ಅಷ್ಟೇ ಸಿಕ್ಕಿದ್ದು ಇಲ್ಲಿ. ಮತ್ ಸ್ವಲ್ಪ ಕರಿಬೇವಿನ ಎಲೆ ಮತ್ತೆ ಸ್ವಲ್ಪ ಏನು ದಾಸವಾಳದ್ದು ಎಲೆ ಆ ಥರ ಏನಾದ್ರೂ ಇದ್ರೆ ಅದನ್ನ ಕೂಡ ಆಡ್ ಮಾಡ್ಕೊಳ್ತೇನೆ. ಇಲ್ಲದಿದ್ರೆ ನಾನು ಜಸ್ಟ್ ಕರಿಬೇವಿನ ಎಲೆಯಲ್ಲೇ ಮಾಡ್ಕೊಳ್ತೇನೆ. ಏನ್ ಅವೈಲೇಬಲ್ ಇದೆ ಅದನ್ನ ಹಾಕ್ತೇನೆ ಜಾಸ್ತಿ. ಈ ಎರಡು ಎಲೆಗಳನ್ನ ಒಮ್ಮೆ ಚೆನ್ನಾಗಿ ತೊಳೆದಿದ್ದೇನೆ. ಏನಂದ್ರೆ ಇದ್ರಲ್ಲಿ ಸ್ವಲ್ಪ ಬೀಜಗಳು ಕೂಡ ಇದೆ ಭೃಂಗರಾಜಲ್ಲಿ, ಮತ್ತೆ ಸ್ವಲ್ಪ ಮೆಂತ್ಯ ಕಾಳು ಹಾಕೊಂಡಿದ್ದೇನೆ. ಸೋಕ್ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಅದರದ್ದು ನೀರ್ ಕೂಡ ಹಾಕ್ಬೇಕು ಗ್ರೈಂಡ್ ಮಾಡುವಾಗ. ಬಟ್ ನಾನು ಸಡನ್ ಆಗಿ ಪ್ಲಾನ್ ಮಾಡಿದ್ರಿಂದ ನನ್ಗೆ ಸೋಕ್ ಮಾಡೋದಕ್ಕೆ ಆಗಿರ್ಲಿಲ್ಲ. ಮೆಂತ್ಯ ಕಾಳು ಮತ್ತೆ ಸ್ವಲ್ಪ ಆವಾಗ್ಲೇ ಹೇಳಿದಾಗೆ ದಾಸವಾಳ ಎಲೆ, ಸ್ವಲ್ಪ ತುಳಸಿ ಎಲೆ ಎಲ್ಲ ಹಾಕೊಂಡೆ. ಅದನ್ನ ಚೆನ್ನಾಗಿ ಒಂದು ಪೇಸ್ಟ್ ಮಾಡಿ ಅದಕ್ಕೆ ಇವಾಗ ನನ್ಗೆ ಬೇಕಾದಷ್ಟು ತೆಂಗಿನ ಎಣ್ಣೆಯನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಬೇಕಾದ್ರೆ ಸ್ವಲ್ಪ ಎಳ್ಳೆಣ್ಣೆ ಕೂಡ ಆಡ್ ಮಾಡ್ಕೊಳ್ಬಹುದು. ಇತ್ತು ಎಳ್ಳೆಣ್ಣೆ ಹಾಕ್ಬೇಕಾ ಬೇಡವಾ ಅಂತ ಯೋಚನೆ ಮಾಡಿದೆ, ಮತ್ತೆ ಬೇಡ ಪರವಾಗಿಲ್ಲ ಜಸ್ಟ್ ತೆಂಗಿನ ಎಣ್ಣೆಯಲ್ಲೇ ಮಾಡ್ಕೊಳ್ಳುವ ಅಂತ ಹೇಳಿ ತೆಂಗಿನ ಎಣ್ಣೆಯನ್ನ ಹಾಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಇನ್ನು ಲೋ ಫ್ಲೇಮ್ ಅಲ್ಲಿ ಇಟ್ಟು ಇದನ್ನ ಚೆನ್ನಾಗಿ ತಿರುಗಿಸ್ತಾ ಇರ್ಬೇಕು ಒಂದ್ ಸ್ವಲ್ಪ ಹೊತ್ತು. ಒಮ್ಮೆ ಬಾಯ್ಲ್ ಆದ್ಮೇಲೆ ಮಧ್ಯೆ ಮಧ್ಯೆ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಫಸ್ಟಿಗೆ ಬೇಕಾದ್ರೆ ಸ್ವಲ್ಪ ಹೈ ಫ್ಲೇಮ್ ಅಲ್ಲಿ ಇಟ್ಕೊಳ್ಬಹುದು, ಅದೊಂದು ಬಾಯ್ಲ್ ಆಗೋದಕ್ಕೆ ಶುರು ಆಗುವವರೆಗೆ. ಮತ್ತೆ ನಾವು ಆದಷ್ಟು ಲೋ ಟು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರ್ತದೆ. ಇದಕ್ಕಿಂತ ಸ್ವಲ್ಪ ಕಡಿಮೆ ಕಲರ್ ಕೂಡ ಮಾಡ್ಕೊಳ್ಬಹುದು. ನಾವು ಜಾಸ್ತಿ ಹೊತ್ತು ಬಾಯ್ಲ್ ಮಾಡಿದಷ್ಟು ಕಲರ್ ಸ್ವಲ್ಪ ಡಾರ್ಕ್ ಆಗ್ತಾ ಹೋಗ್ತದೆ, ಹಾಗೆ ಎಣ್ಣೆ ಕೂಡ ಕಡಿಮೆ ಆಗ್ತಾ ಬರ್ತದೆ. ಅಂದ್ರೆ ಅದು ಆವಿ ಆಗುತ್ತಲ್ವಾ ಜಾಸ್ತಿ ಹೊತ್ತು ಬಾಯ್ಲ್ ಮಾಡಿದಷ್ಟು, ಸೊ ಆ ತರ ಆಗುತ್ತೆ. ನಮ್ಗೆ ಹೇಗ್ ಬೇಕು ಹಾಗೆ ಮಾಡ್ಕೊಂಡ್ರೆ ಆಯ್ತು. ನಾನು ಇದ್ರಲ್ಲಿ ಒಂದು ಡಬ್ಬದಷ್ಟು ಮಾಡ್ತೇನೆ. ಆ ನಾನು ಒಂದೂವರೆ ಒಂದು ಕಾಲ್ ಆಗುವಷ್ಟು ಹಾಕೊಂಡಿದ್ದೇನೆ. ಸೊ ಅರ್ಧ ಡಬ್ಬದಷ್ಟು ಖಾಲಿ ಆಗಿದೆ. ಸೊ ಆಲ್ಮೋಸ್ಟ್ ಒಂದು ಡಬ್ಬದಷ್ಟು ನನ್ಗೆ ಸಿಕ್ಕಿದೆ ಎಣ್ಣೆ. ತುಂಬಾ ಚೆನ್ನಾಗಾಗತ್ತೆ. ನಾವು ಎಷ್ಟು ದಿನ ಬೇಕಾದ್ರೂ ಕೂಡ ಇಡಬಹುದು, ಎರಡ್ ಮೂರು ಡಬ್ಬ ಮಾಡಿ ಇಟ್ಕೊಳ್ಬಹುದು ಬೇಕಾದ್ರೆ. ಬಟ್ ನನ್ಗೆ ಅಷ್ಟೊಂದು ಇಡೋದು ಕೆಲವೊಂದ್ಸಲ ಸರಿ ಅನ್ಸೋದಿಲ್ಲ. ಕೆಲವೊಂದ್ಸಲ ಸ್ವಲ್ಪ ಜಾಸ್ತಿ ಮಾಡಿದಂತಹ ದಿನಗಳು ಕೂಡ ಇವೆ. ಒಂದು ವರ್ಷಕ್ಕೆ ಬೇಕಾಗುವಷ್ಟು ಕೂಡ ನಾವು ಮಾಡ್ಕೊಂಡು ಇಡಬಹುದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಅಂಡ್ ತುಂಬಾ ಥಿಕ್ಕಾಗಿ ಇರುತ್ತೆ ನಾವು ತುಂಬಾ ಚೆನ್ನಾಗಿ ಬಾಯ್ಲ್ ಮಾಡಿರೋದ್ರಿಂದ. ಇಷ್ಟೇ ಈ ವ್ಲಾಗ್ ಅನ್ನ ಎಂಡ್ ಮಾಡ್ತಾ ಇದ್ದೇನೆ. Bye bye.